ಆಡಳಿತಾಧಿಕಾರಿಗಳ ಮುಷ್ಕರಕ್ಕೆ ಏನ್ ಮಾಡಿದ್ರು ಅವರಿಗೆ ಈ ದಿನ ಒಂದು ಸಂತಸದ ಕ್ಷಣ ಅಂತ ಹೇಳಿ ಇಚ್ಛೆ ಪಡ್ತೀನಿ. ನಮ್ಮ ಶಾಸಕರು ತಾವು ಮುಷ್ಕರ ಮಾಡೋ ಕಾರ್ಯಕ್ರಮದಲ್ಲಿ ಬಂದು ಬರೇ ಇವು ಸಣ್ಣ ಪುಟ್ಟ ಲ್ಯಾಪ್ಟಾಪು, ಒಂದು ಮೊಬೈಲು, ನೆಟ್ವರ್ಕ್ ಬೇಕಿದ್ದ.
ಇರ್ತಕ್ಕಂಥ ಲ್ಯಾಪ್ಟಾಪ್ ಇನ್ನಿತರ ಸೌಲಭ್ಯಗಳನ್ನು ಒದಗಿಸಿರ್ತಕ್ಕಂಥದ್ದು ಸಂತೋಷ ತಂದಿರ್ತಕ್ಕಂಥದ್ದು. ನೀವು ಪ್ರತಿಯೊಂದು ಒಬ್ಬ ಜನನ ಮರಣ, ಜನನದಿಂದ ಹಿಡಿದು ಮರಣದವರೆಗೂ ಎಲ್ಲದಕ್ಕೂ ಕಂದಾಯ ಇಲಾಖೆಯನ್ನ ಸಾರ್ವಜನಿಕರು ಒಂದಲ್ಲ ಒಂದು ರೀತಿಯಿಂದ ನಿಮ್ಮೇಲೆ ಅವಲಂಬಿತರಾಗಿರ್ತಾರೆ. ಅವನು ಸ್ಕೂಲ್ ಸರ್ಟಿಫಿಕೇಟ್ಸ್ ಇರ್ಬೋದು, ಡೆತ್ ಸರ್ಟಿಫಿಕೇಟ್ ಇರ್ಬೋದು, ಹುಟ್ಟಿದ ದಿನಾಂಕದ ಪತ್ರಗಳಿರ್ಬೋದು, ಅವನ ಆಸ್ತಿ ಅಂತಸ್ತಿನ ವ್ಯವಸ್ಥೆಗಳಿರ್ಬೋದು, ಪ್ರತಿಯೊಂದು ಕೂಡ ನಿಮ್ಮ ಕೈಯಿಂದಲೇ ಆಗುತ್ತಕ್ಕಂಥದ್ದು. ಹಾಗಾಗಿ ಇವತ್ತು ಸರ್ಕಾರ ನಿಮಗೆ ಲ್ಯಾಪ್ಟಾಪ್ ಕೊಟ್ಟಿದ್ದು ಕೂಡ ಸಂತೋಷ ಆಗಿದೆ. ಅದರ ಜೊತೆ ಜೊತೆಗೆ ಇನ್ನೇನು ನಿಮ್ಮ ಬೇಡಿಕೆಗಳಿದಾವೆ ಅದಕ್ಕೂ ಕೂಡ ಸರ್ಕಾರ ಸ್ಪಂದಿಸುತ್ತಂತಕ್ಕಂಥ ಮಾತನ್ನ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು ಕಂದಾಯ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಕೃಷ್ಣ ಬೈರೇಗೌಡರು ಬಹಳಷ್ಟು ಬದಲಾವಣೆಗಳನ್ನ ಕಂದಾಯ ಇಲಾಖೆಯಲ್ಲಿ ಬದಲಾವಣೆ ತರ್ತಕ್ಕಂಥ ಕೆಲಸ ನಡೀತಾ ಇದೆ. ಸರ್ಕಾರ ಸಾರ್ವಜನಿಕರಿಗೆ ಮತ್ತು ಅಧಿಕಾರಿಗಳಿಗೆ ಸ್ಪಂದಿಸಿ ಕೆಲಸ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ. ಹಾಗಾಗಿ ನಿಮ್ಮ ಸ್ಪಂದನೆಗೆ ಗೌರವ ಸಿಕ್ಕಿರ್ತಕ್ಕಂಥದ್ದಕ್ಕೆ ಎಲ್ಲರಿಗಿಂತ ಹೆಚ್ಚು ಸಂತೋಷ ಆಗಿದೆ. ನಾನು ಅವತ್ತು ಹೇಳಿದ್ದೇನೆಂದ್ರೆ, ನೀವೆಲ್ಲ ಸ್ಟ್ರೈಕ್ ಮಾಡ್ತಾ ಇದ್ದೀರಾ, ನಿಮ್ಮ ಬೇಡಿಕೆಗಳು ಇಷ್ಟೇ ಅಂತ ಸಣ್ಣ ಪುಟ್ಟ ಬೇಡಿಕೆಗಳಂತ ನೀವೆಲ್ಲ ಹೇಳಿದಾಗ ನಾನೇ ಇವೆಲ್ಲ ಸಮಸ್ಯೆಗಳು ಬಗೆಹರಿಸ್ತಿದ್ದೆ ಅಂತ ನಾನು ಹೇಳಿ ಸಹಜವಾಗಿ ಹೇಳ್ತಕ್ಕಂಥದ್ದು. ಆದರೆ ಅದು ರಾಜ್ಯ ಮಟ್ಟದಲ್ಲಿ ಹೋರಾಟ ನಡೀತಕ್ಕಂಥದ್ದು ಆವಾಗ ಗೊತ್ತಾಗಿದ್ದು. ಹಾಗಾಗಿ ಇಂಥ ಎಲ್ಲ ವಿಚಾರಗಳಲ್ಲಿ ಸಾರ್ವಜನಿಕರು ನಿಮ್ಮ ಮೇಲೆ ಬಹಳ ವಿಶ್ವಾಸ ಇಟ್ಟಿರ್ತಾರೆ. ಎಷ್ಟೋ ಕಡೆ ಬಹಳ ಕಂಪ್ಲೇಂಟ್ಸ್ ಕೂಡ ಇದಾವೆ. ವಿಲೇಜ್ ಅಕೌಂಟೆಂಟ್ಸ್ ಬರೋದಿಲ್ಲ, ನಮ್ಗೇನು ಮಾಹಿತಿನೇ ಕೊಡೋದಿಲ್ಲ, ಯಾವಾಗ ಬರ್ತಾರೋ ಯಾವಾಗ ಹೋಗ್ತಾರೋ ಅಂತಕ್ಕಂಥದ್ದು ಸರ್ವೇ ಸಾಮಾನ್ಯವಾದಂಥ ಕಂಪ್ಲೇಂಟ್ಸ್ ನಿಮ್ಮ ಮೇಲಿದೆ. ಆದರೂ ಕೂಡ ನಾವು ಅದಕ್ಕೆ ಹೆಚ್ಚು ತಲೆ ಕೆಡಿಸ್ಕೊಳ್ಳದೆ ತಹಸೀಲ್ದಾರರು ತಾಕೀತು ಮಾಡ್ತಾ ನಿಮ್ಗೆ ಹೆಚ್ಚು ಪ್ರೆಷರ್ ಹಾಕಿಲ್ಲ. ಖಂಡಿತನೂ ಕೂಡ ನಿಮ್ಮ ಸೇವೆ ಸಾರ್ವಜನಿಕರಿಗೆ ಬಹಳ ಅವಶ್ಯಕತೆ ಇರ್ತಕ್ಕಂಥ ಸೇವೆ. ಅದನ್ನ ನೀವು ಅರ್ಥ ಮಾಡ್ಕೋಬೇಕು. ನೀವೊಬ್ಬ Village accountant, revenue inspector, deputy tahsildar. ನೀವು ಉದ್ಯೋಗಕ್ಕೆ ಹೋಗ್ಬೇಕಾದ್ರೆ ನಿಮ್ಗೆ ಯಾವುದೇ ಸರ್ಟಿಫಿಕೇಟ್ ಸಿಕ್ಕಿಲ್ಲ ಅಂದ್ರೆ, ಅವನನ್ನ ಯಾವ್ದೋ ನಿಮ್ಮ ಸಂಬಂಧಪಟ್ಟಂತ ಇಲಾಖೆಯವ್ರು ಕೊಡ್ಲಿಲ್ಲ ಅಂದಾಗ, ನೀನ್ ನೌಕರಿಗೆ ಹೋಗ್ಬೇಕಾದ್ರೆ ಎಷ್ಟು ಪರಿಸ್ಥಿತಿ ಕಷ್ಟ ಆಗ್ತಾ ಇತ್ತು, ಎಷ್ಟು ತೊಂದರೆ ಆಗ್ತಾ ಇತ್ತು ಅನ್ನತಕ್ಕಂಥದ್ದು ನಿನ್ನ ಮನಸ್ಸಿಗೆ ಬರ್ಬೇಕು. ನಿಮ್ಮ ಮನಸ್ಸಿಗೆ ಬಂದಾಗ ಬೇರೆಯವ್ರ.